ಚಿತ್ರದುರ್ಗ ಜಿಲ್ಲೆಯ ಜೋಗಿಮಟ್ಟಿ ಬೆಟ್ಟಗಳ ಬಳಿ ಇರುವ ಕಿರು ಮೃಗಾಲಯ ಮತ್ತು ದೇವಾಲಯದ ಪ್ರದೇಶ ಇದು. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಸ್ಥಾಪಿತವಾದ ಮೃಗಾಲಯವಾಗಿದ್ದು, ವಿವಿಧ ವನ್ಯಜೀವಿಗಳನ್ನು ಸಂರಕ್ಷಿಸುವ ಜೊತೆಗೆ ಪ್ರವಾಸಿಗರಿಗೆ ಮನರಂಜನೆ ನೀಡುತ್ತದೆ. ಜಿಂಕೆ, ಕರಡಿ, ಹುಲಿ, ಹಾವು, ಮೊಸಳೆ ಮುಂತಾದ ಪ್ರಾಣಿಗಳು ಇಲ್ಲಿವೆ. ಈ ಪ್ರದೇಶದಲ್ಲಿ ಸುಂದರವಾದ ವನ್ಯಜೀವಿ ಧಾಮವೂ ಇದೆ. ಆಡು ಮಲ್ಲೇಶ್ವರ ಮಿನಿ ಮೃಗಾಲಯ ಎಂದು ಕರೆಯಲಾಗುತ್ತದೆ. ಇದು ಎಂಟು ಪಾಯಿಂಟ್ ಐದು ಹೆಕ್ಟೇರ್ ಪ್ರದೇಶದಲ್ಲಿ ಹರಡಿದೆ ಮತ್ತು ಪ್ರಾಣಿ ಪಕ್ಷಿಗಳ ವೀಕ್ಷಣೆಗೆ ಹಲವು ಸೌಲಭ್ಯಗಳನ್ನು ಕೂಡ ಹೊಂದಿದೆ. ಈ ಮೃಗಾಲಯವನ್ನು ಆಧುನಿಕ ರೀತಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ ಹಾಗೂ ಪ್ರವಾಸಿಗಳಿಗೆ ಮೂಲ ಸೌಕರ್ಯ ಕೂಡ ಕಲ್ಪಿಸಲು ಕೆಲಸ ಪ್ರಗತಿಯಲ್ಲಿದೆ. ಬೃಹತ್ ಕಲ್ಲುಗಳ ನಡುವೆ ಇರುವ ಕರಡಿ ಮನೆ ಕಿರು ಮೃಗಾಲಯದ ಮತ್ತೊಂದು ಪ್ರಮುಖ ಆಕರ್ಷಣೆ ಅಂತಲೇ ಹೇಳ್ಬೋದು. ಆಡು ಮಲ್ಲೇಶ್ವರ ಮೃಗಾಲಯವು ಚಿತ್ರದುರ್ಗದಿಂದ ಐದು ಕಿಲೋಮೀಟರ್ ದೂರದಲ್ಲಿದೆ. ಈ ಮೃಗಾಲಯವು ಸುಮಾರು ಅರವತ್ತೆರಡು ಎಕರೆ ವಿಸ್ತೀರ್ಣ ಹೊಂದಿದೆ. ಪ್ರಕೃತಿಯ ಮಡಿಲಲ್ಲಿರುವ ಆಕರ್ಷಣೀಯ ಪ್ರವಾಸಿಗರ ತಾಣ ಅಂತಲೇ ಹೇಳ್ಬೋದು. ವಿಶೇಷ ಜಾತಿಯ ಅಪರೂಪವಾದ ಪಕ್ಷಿಗಳು ಈಗ ಸೇರ್ಪಡೆ ಕೂಡ ಗೊಂಡಿದೆ.
ಈ ಮೃಗಾಲಯದ ಆವರಣದಲ್ಲಿ ಮಕ್ಕಳಿಗಾಗಿಯೇ ಬಲು ವಿಶೇಷವಾಗಿ ನಿರ್ಮಾಣ ಮಾಡಿರುವ ಆಟಿಕೆ ಉದ್ಯಾನ ಇಲ್ಲಿಯ ಪ್ರಮುಖ ಆಕರ್ಷಣೆವಾಗಿದೆ. ಏಳು ಸುತ್ತಿನ ಕೋಟೆ ಎಂದೇ ಪ್ರಖ್ಯಾತಿ ಪಡೆದಿರುವ ಈ ನಾಡಿನ ಪ್ರವಾಸ ಮರೆಯಲಾಗದ ಅನುಭವವನ್ನು ಉಂಟು ಮಾಡುತ್ತದೆ. ವೀಕೆಂಡ್ ಅಂದರೆ ವಾರಾಂತ್ಯದ ಸಮಯದಲ್ಲಿ ಇಲ್ಲಿನ ಪ್ರವಾಸವನ್ನು ಕೈಗೊಳ್ಳಬಹುದು.